ಗೌರಿಬಿದನೂರು ನಗರದ ಬೆಸ್ಕಾಂ ಕಚೇರಿ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ ಮಧುಗಿರಿ ರಸ್ತೆಯಲ್ಲಿ ಕುಡಿತದ ಅಮಲಿನಲ್ಲಿ ವೇಗವಾಗಿ ಬಂದ ಕಾರು ಚಾಲಕ ನಗರದ ಕಡೆಯಿಂದ ಬರ್ತಿದ್ದ ನಾಲ್ಕು ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದ ಪರಿಣಾಮ ಎರಡು ದ್ವಿಚಕ್ರ ವಾಹನ ಸವಾರರಾದ ಗೌರಿಬಿದನೂರು ತಾಲೂಕಿನ ಚನ್ನೇನಹಳ್ಳಿ ಗ್ರಾಮದ ಅರವತ್ತು ವರ್ಷದ ನಂಜಪ್ಪ ಮತ್ತು ರೇಮಂಡ್ಸ್ ಕಾರ್ಖಾನೆಯಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಗಾಗಿ ಬಂದಿದ್ದ ಕೋಲ್ಕತ್ತಾ ಮೂಲದ ಇಪ್ಪತ್ತೈದು ವರ್ಷದ ಸೌರಭ್ ಎಂಬ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಉಳಿದ ಎರಡು ದ್ವಿಚಕ್ರ ವಾಹನ ಸವಾರರ ಸ್ಥಿತಿ ಗಂಭೀರವಾಗಿದ್ದು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಿ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ರವಾನಿಸಲಾಗಿದೆ. ಕಾರು ಚಾಲಕ ಕಾರನ್ನು ಬಿಟ್ಟು ಅಲ್ಲಿಂದ ಪರಾರಿಯಾಗಿದ್ದಾನೆ. ಸ್ಥಳಕ್ಕೆ ನಗರ ಠಾಣೆಯ ಪಿಎಸ್ಐ ಗೋಪಾಲ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಕಾರು ಮತ್ತು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ಒಂದು ರಸ್ತೆಯಲ್ಲಿ ಕಳೆದ ಒಂದು ತಿಂಗಳಿಂದ ಆಮೆಗತಿಯಲ್ಲಿ ಸಾಗುತ್ತಿರುವ ಬೃಹತ್ ಗಾತ್ರದ ಚರಂಡಿ ನಿರ್ಮಾಣ ಕಾಮಗಾರಿಯಿಂದ ಈ ಅಪಘಾತ ಸಂಭವಿಸಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಅವ್ರು ರೇಮಂಡ್ಸ್ ಕಂಪ್ನಿಯಲ್ಲಿ ಇಂಟರ್ನ್ಶಿಪ್ಪಿಗೆ ಬಂದಿದ್ದಾರೆ. ಹೊರಗಡೆ ಬಂದು ತರಕಾರಿ ತಗೊಂಡು ಹೋಗುವಾಗ ಗಾಡಿ ಸೈಡಲ್ಲಿ ನಿಲ್ಸಿರುವಾಗ ಇದು ಆಕ್ಸಿಡೆಂಟ್ ಆಗಿರೋದು.
ಎಲ್ಲಿಂದ ಬಂದಿದ್ರಿ? ಎಷ್ಟು ಜನ ಹುಡುಗರು ಇದ್ದಾರೆ ನಿಮ್ಮಲ್ಲಿ ಇವಾಗ ಇಂಟರ್ನ್ಶಿಪ್ ಮಾಡೋರು ನಿಮ್ಮಲ್ಲಿ?
ನಮ್ಮಲ್ಲಿ ಆರು ಜನ ಇಂಟರ್ನ್ಶಿಪ್ ಹುಡುಗರು ಇದ್ದಾರೆ. ಅದರಲ್ಲಿ ಮೂವರಿಗೆ ಆಕ್ಸಿಡೆಂಟ್ ಆಗಿದೆ.
ಏನು?
ಹೇಳಿ ಸರ್.
ಕಾರಲ್ಲಿ ಒಂದು ಐದು ಜನ ಅಲ್ಲಿಂದ ಕೊರಟಗೆರೆಯಿಂದ ಬಂದಿದ್ದಾರೆ. ಅವರಿಗೆ ಕುಡಿದಿರೋ ಮತ್ತಲ್ಲಿ ಯಾವುದೇ ಧ್ಯಾನ ಇಲ್ದಂಗೆ ನಿಂತು ಸೈಡಲ್ಲಿ ಇರೋರಿಗೆಲ್ಲ ಬಂದು ಒಂದು ಏಳೆಂಟು ಜನಕ್ಕೆ ಗುದ್ದಿದ್ದಾರೆ. ಇಬ್ಬರು ಸ್ಪಾಟ್ ಔಟ್ ಆಗಿದ್ದಾರೆ. ಆದರೆ ಆ ರೋಡ್ ಅವ್ರದ್ದು ಸ್ವಲ್ಪ ಅಲ್ಲಿ ಅಡಚಣೆ ಇದೆ. ಅವರು ಸ್ವಲ್ಪ ಎಚ್ಚೆತ್ಕೊಂಡು ಅದಕ್ಕೆ ಏನು ಮಾಡಬೇಕು, ಮುಂದಿನ ಕಾರ್ಯಕ್ರಮ ಮಾಡಬೇಕು.
Pradeep, E News TV, Gauribidanur.